ಬಂದು ಜೋ.
ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪ. ಎಲ್ಲರೂ ಹೆಂಗದರಿ? ಎಲ್ಲರೂ ಆರಾಮಿದ್ರ ಅಂತ ಅಂದ್ಕೊಂಡಿರ್ತೀನಿ. ನಾವು ಆರಾಮದೀವಿ ರೀ. ಬರೀ ಇವತ್ತಿನ ಲಾಗ್ ಈ ಶುರು ಮಾಡ್ಕೊಳತ್ತೀನಿ. ಇವತ್ತಿನ ಲಾಗ್ ಒಳಗೆ ಏನೆಲ್ಲ ಐತಿ ಎಲ್ಲ ಶೇರ್ ಮಾಡ್ಕೊತೀನಿ. ವಿಡಿಯೋನ ಸ್ಕಿಪ್ ಮಾಡಿದ್ರೆ ಪೂರ್ತಿಯಾಗಿ ನೋಡ್ಕೊಂಡು ಬರ್ರಿ. ನಾವು ನೋಡ್ರಿ ಈಗ ರೆಡಿಗೀವಿ. ಅಂದ್ರೆ ಎದ್ದಿದ್ದು ಏಳುವರೆಗೆ, ಲೇಟಾಗಿ ಎದ್ದೀವಿ. ಎದ್ಬಿಟ್ಟೆ ಬೇರೆ ಏನೇ ಮಾಮೂಲಿ ಕ್ಲೀನಿಂಗ್ ಕೆಲಸ ಅಷ್ಟು ಮಾಡಿಕೊಂಡೆ. ಅವ್ರು ಅವ್ರಿಬ್ರಿಗೆ ಜಳಕ ಮಾಡಿಸಿ ತಾವು ಜಳಕ ಮಾಡಿ ಅವ್ರು ರೆಡಿ ಆದರು. ರೆಡಿ ಅಂದ್ರೆ ಡೈಲಿ ಬೇರೆ ಡ್ರೆಸ್ ಹಾಕ್ಕೊಂಡಾರಿ. ನಾನು ಮೊನ್ನೆ ತಂದಿದ್ರಲ್ಲ ಇವತ್ತು ವಿಜಯದಶಮಿ ಒಂದು ಓಪನ್ ಮಾಡೋಣ ಅಂತೇಳಿ ಮೊನ್ನೆ ತೋರಿಸಿದ್ನಲ್ಲ ಟಾಪ್ ಯಜಮಾನ್ರು ತಂದಿದ್ದೆ, ಅದ್ರಾಗೂ ಒಂದು ಟಾಪ್ ನಾನು ಹಾಕೊಂಡೇನಿ ರೀ. ಇಷ್ಟ ತಯಾರಂತ ಆಗಿವಿ. ಈಗ ಎಲ್ಲೋ ಹೊಂಟಿವಿ, ತೋರಿಸ್ತೀವಿ ಅಂತ ಬರ್ರಿ. ಹೋದ್ಮೇಲೆ ಇಲ್ಲಿ ನೋಡ್ರಿ, ಎರಡು ಡ್ರೆಸ್ ಚೇಂಜ್ ಮಾಡ್ಯಾರ ಇಬ್ಬರು. ಪಿಂಕ್ ಟ್ರೆಡಿಷ್ನಲ್ ಹಾಕೋಬೇಕಂತ ಕೊಟ್ಟೆ. ಇಬ್ಬರು ಈ ಮನೆಗೆ ಬಂದ ಎರಡು ವರ್ಷ ಹಾಕ್ತೀರಿ ನಾವು ಈ ಡಿಸೆಂಬರ್ಗೆ. ಇಬ್ಬರು ಬೆಳಗ್ಗೆ ಬಿಟ್ರ ಬರವಲ್ವು ಅವು, ಹಂಗೆ ಬರವಲ್ವು. ಹಾಗಾಗಿ ಒಂದಂತೂ ತನ ಹಾಕೊಳಕ್ಕೋ ಪ್ಯಾಂಟ ಹರಿದ್ಬಿಟ್ಟ, ಒಂದೊಂದಂತೂ ಎಷ್ಟು ಬರಲೇ ಇಲ್ಲ ಹಂಗೆ. ಹಂಗಾಗಿ ಅವ್ನು ಬಿಡಿಸಿ ಇವನ್ನ ಹಾಕಿದ್ರೆ ಹೊಸ ಡ್ರೆಸ್ ಅದಾವ್ರಿ ಅವರು. ಟ್ರಿಪ್ಪೆಲ್ಲ ಅಡ್ಡಾಡಿ ಬಂದ್ವಲ್ಲ, ಅದು ಟ್ರಾಲಿ ಬ್ಯಾಗ್ನಾಗ ಅವತ್ತೆಲ್ಲ ಎಲ್ಲನೂ ಒಟ್ಟಿಗೆ ತೊಳೆದು ಒಗೆದು ಹಾಕಿ ಅದ್ರಾಗ ಇಟ್ಟು ಮೇಲೆ ಇಡಿಸ್ಬಿಟ್ಟೀನಿ ರೀ. ಪಾಪ ಇಬ್ಬರು ಡ್ರೆಸ್ ಹೊಸ ಹೊಸ ಡ್ರೆಸ್ ಅದ್ರಾಗ ಆಗ್ಬಿಟ್ಟವು. ಎಲ್ಲ ಟ್ರಿಪ್ಪಿಗೆ ಹೋಗಿದ್ಬಿಟ್ಟಿದ್ದೆ ಅಷ್ಟು ಡ್ರೆಸ್ನ ಅದ್ರಾಗ ಸೇರಿಸಿ ಇಟ್ಬಿಟ್ಟೀನಿ. ಹಾಗಾಗಿ ಇವನ್ನ ಹಾಕೊಂಡು ಕರ್ಕೊಂಟೀನಿ. ಬರ್ರಿ, ಏನೆಲ್ಲ ಐತಿ ಇವತ್ತಿನ ಲಾಗು ಸ್ಕಿಪ್ ಮಾಡಿದ್ರೆ ಪೂರ್ತಿಯಾಗಿ ನೋಡ್ಕೊಂಬರ್ರಿ.
ಗೊತ್ತಿಲ್ಲ ಅಂದೆ, ಗೆಸ್ ಮಾಡವಿ.
ಹ್ಞೂ, ಗೊತ್ತಿಲ್ಲ ಅದು. ಒಟ್ಟಿನಲ್ಲಿ ಎಲ್ಲೋ ಹೊಂಟಾರಿ, ಹೇಳೋಲ್ರಿ ಎಲ್ಲಿ ಕರ್ಕೊಂಡ್ರ ಅಂತೇಳಿ.
ಐವತ್ತು ಕಿಲೋಮೀಟರ್ ದೂರ ಐತಿ.
ಐವತ್ತು ಕಿಲೋಮೀಟರ್ ದೂರ ಗೊತ್ತಿಲ್ಲ, ನೋಡೋಣ ಎಲ್ಲಿ ಹೋಗಿ ಬಿಡ್ತಾರ ಅಂತೇಳಿ. ಅಲ್ಲಿ ನೋಡ್ರಿ ಆಕಾಶ ಎಷ್ಟು ಚಂದ ಕಾಣತೈತಿ. ಇಲ್ಲಿ ಇಲ್ಲಿ ಮುಂದೆ
ರೋಡಿಗೆ ಬಂದೈತಂತಲ್ ಕಾಣ್ತದೆ.
ಮನ್ವಿತ, ನಿಮ್ಮ ಸ್ಕೂಲ್ ರೋಡ್ ಅಲ್ಲ ಇದು? M R G school road ರೀ ಇದು. ಆಕಾಶ ನೋಡ್ರಿ ಏನು ಮಸ್ತ್ ಕಾಣತೈತಿ ಕ್ಯಾಮ್ರಾದಾಗ.
ಇದು ಬಾದಾಮಿ ರೋಡ್ ಹೌದು.
ಹ್ಮ್ ಈ ಹೋಗಿಂದ ಇದೀವಿ ಮತ್ತೊಂದು ಯಾವ್ದೋ ಊರು ಬಂದೈತಿ. ಯಾವ ಊರು ಇಲ್ಲಿ ಬೋರ್ಡ ಕಾಣೋಲ್ಲ ನನ್ಗೆ. ಯಾವ ಊರು ಇದು? ಏನ್ ಕಂದ?
ನಾಗ್ಪುರ್ ದಾಟಿ.
ನಾಲ್ಕೂರ ನಾಲ್ಕೂರ ನಾಲ್ಕೂರ
ನಾಗ್ಪುರ್ ಇಲ್ಲಿ ಇಲ್ಲಿ ಬರ್ತಾ ಕೊಂಕಣ್ ಕೊಪ್ಪ ಇದು.
ಎಲ್ಲಿ ಹೋಟೆಲ್ ಸಿಗೋಲ್ಲ, ಚಲೋ.
ಇಲ್ಲ ಇಲ್ಲಿ ಇಲ್ಲಿ ಸಿಗಾಕ
ಏನು?
ಹೋಟೆಲ್ ಹುಡ್ಕಾಕತ್ತಾರ ನಾಷ್ಟಾಕ. ಇಲ್ಲಿ ಎಲ್ಲೂ ಹೋಟೆಲ್ಲ ಸಿಗೋಲ್ಲ ರೀ.
ಅಲ್ಲಲ್ಲಿ ಹಿಂದೆ ಬಾಲ್.
ಹೋದ್ವನು?
ಹ್ಮ್ ಹೋದ್ವಲ್ಲ.
ಹ್ಮ್
ಇಲ್ಲಿ ಮನೆ ಒಳಗ ಹೋಟೆಲ್ ಇರ್ತಾವ, ಗೊತ್ತಾಗೋದಿಲ್ಲ.
ಪಪ್ಪ ಕಾಣಿಸಿಲ್ಲ ಅದು ಹೋಗಿದ್ದು.
ಹೇಳಬೇಕಿತ್ತ.
ನಮ್ಮೂರು ದುರ್ಗಾದೇವಿ ದೇವಸ್ಥಾನ ಇದ್ದಂಗೆ ಐತೆ ನೋಡೋದು ಕಟ್ಟಡ.
ರೋಡ್ ಅಂತೂ ತಗ್ಗು ತಗ್ಗು ಗುಂಡಿ ಗುಂಡಿ ಐತ್ರಿ. ಬಾದಾಮಿ ರೋಡ್ ಇದು.
ಮಮ್ಮೆ ಮಮ್ಮೆ ಅಲ್ಲೇ ವಾಟರ್ ಹೋದ್.
ಓಪ. ಮೂರು ಹೋಟೆಲ್ ಹೋದನಲ್ಲಿ. ಹ್ಮ್
ಅಲ್ಲ ಎಲ್ಲ.
ಈಗ ನೋಡ್ರಿ ನಾವು ಮೂರನೇ ಊರು, ಬಾಗಲಕೋಟೆಯಿಂದ ಮೂರನೇ ಊರು. ಅದು ಯಾವ ಊರು? ಹಲ್ ಹಲ್ಕುರ್ಕಿ. ಹಲ್ಕುರ್ಕಿ ಬಂದಿವ್ರಿ. ನಮ್ಮ ಡೆಸ್ಟಿನೇಷನ್ ಇನ್ನೂ ಬಂದಿಲ್ಲ, ನೆಕ್ಸ್ಟ್ ಬರ್ತೈತಿ. ಗೆಸ್ ಮಾಡ್ರಿ ಇಷ್ಟೊತ್ತಿಗೆ ಅಲ್ಲೇ ಎಲ್ಲಿಗೆ ಹೊಂಟಿವಿ ನಾವು ಅಂತ ಹೇಳಕಂದ. ಏನಂದಿ?
ಒಲ್ಲಿ ಮನೆ ಬಗುವಂತ ಮನನು ಹಿಂದ.
ಹಾಂ ಹಾಂ ಸರಿ. ಬಸವಣ್ಣ ನೋಡ್ರಿ ದೊಡ್ಡದದ.
ಎಲ್ಲಿ?
ಈಗ ಹಲ್ ಹಲ್ಕುರ್ಕಿ ಬಸ್ ಸ್ಟ್ಯಾಂಡ್ ಹೋತ್ರಿ ಅಲ್ಲಿ. ಬಂದಿದ್ದ ಅಷ್ಟ ನೆನಪು. ಇಲ್ಲಿ ಬಂದು ಮತ್ತೆ ಎಂಟತ್ತು ವರ್ಷ ಕಳೆದ್ರು ಮಗ್ಳದಿಲ್ಲ ಮತ್ತೆ ಬಾಗಲಕೋಟೆ ಹೋಪ. ನನ್ನ ಮಕ್ಳಿಗಂತೂ ಗೊತ್ತೇ ಇಲ್ಲ ಇವೆರಡು ಇನ್ನು ಬಾದಾಮಿ.
ಸ್ವೀಟ್.
ಏ ಇದೆ ನೋಡು, ಬನಿಯನ್ ಟ್ರೀ ಅಂತಿದ್ರಲ್ಲಿ ಇಬ್ರು. ಇಲ್ಲದ ನೋಡ ಇವ ಆಲದ ಮರ ಇವಿಷ್ಟು ಹಿಂಗ್ ಎಡೆ ಬಿದ್ದಿರ್ತಾವ. ಇವ್ನ ಇಟ್ಕೊಂಡು ಜೋಕಾಲಿ ಆಡ್ತಿದ್ವಿ ನಾವು. ಹ್ಮ್
ಮತ್ತೆ ಬನಾನ ಇಲ್ಲಿ.
ಬನಾನ ಅಂದ್ರೆ ಅದಲ್ಲಲೇ, ಅದು ಇಂಗ್ಲೀಷ್ನಾಗ ಅದು ಬನ್ಯಾನ ಟ್ರೀ ಅಂತಾರ, ಆಲದ ಮರ ಅದು ಕನ್ನಡದಾಗ.
ಅಲ್ಲಿ ಮುಂದೆ ಹೆಂಗದ?
ನೋಡಲ್ಲಿ ಎಷ್ಟು ದೊಡ್ಡ ದೊಡ್ಡ ಅದ ನೋಡ ಆಲದ ಮರ ಇಲ್ಲಿ ಭಾಳ ಹಳೆಯವ್ರಿ ಇವೆಲ್ಲ.
ಒಂದು ನೂರ ಎರಡು ನೂರು ವರ್ಷ.
ವಾವ್, ನೋಡ್ಲಿ ಮನು, ಬನ್ಯಾನ ಟ್ರೀ ಎಷ್ಟು ದೊಡ್ಡದವು.
ಸಾಕು ಬಿಡ.
ಸಿಕ್ಕಂಡ್ರಿ ಇಲ್ಲಿ ಒಂದು ಅರ್ಧ ನಿಮಿಷ ಒಳಗ ಟ್ರೈನ್ ಕ್ರಾಸಿಂಗ್ ಆತು, ನಿಂತೀವಿ. ಫಸ್ಟ್ ಟೈಮ್ ನಾವು ಇಷ್ಟ ಹತ್ತಿರದಿಂದ ನೋಡಾತಿದ್ದು.
ಖಾಲಿ ಖಾಲಿ ಇಲ್ಲ ಆಯ್ತು. ಏ ಚಾವಿ ಐತೋ ಗಾಡ್ಯಾಗ?
ಬಾಗಲಕೋಟೆ ಟ್ರೈನ್ ಇದೆ, ಬಾಗಲಕೋಟೆಗೆ ಹೋಗುತ್ತೆ.
ಯಾವ್ದು?
ಬಿಜಾಪುರ ಪ್ಯಾಸೆಂಜರ್
ಬಿಜಾಪುರ್ ಪ್ಯಾಸೆಂಜರ್. ಸೀರೆ ಕುಂದಿರ್ತಾನೋ ಹಂಗೆ ಕ್ರಾಸ್ ಹೊಂಟಿ. ಹಾಂ ಕುಂದ್ರು.
ಬ್ರಿಡ್ಜ್ ಮಾಡಾಕತ್ತಾರ ಮನೆ ಮತ್ತ ಟೆಂತ್
ಏನು?
ಬ್ರಿಡ್ಜ್ ಬ್ರಿಡ್ಜ್ ಟ್ರೈನ್ ಕಟ್ಟಾಕತ್ತಾರ ನೋಡಿ ಇಲ್ಲಿ.
ಹ್ಞೂ ಹ್ಞೂ
ಇದು ನಮ್ಮ ಮನೆ ರೆಡಿ ಆಗ್ಬೇಕು.
ಹಾಂ ರೆಡಿ ಆಕ ಟೆನ್ ತಗೋಬೋದು. ಈಗ ನೋಡ್ರಿ ನಾವು ಬಾದಾಮಿ ಬಂದೀವಿ. ಅದು ಕ್ರಾಸಿಂಗ್ ಬಂದಿದ್ದು ಬಾದಾಮಿದ, ಇಲ್ಲಿವರೆಗೆ ಹಿಡ್ದಿಲ್ಲ, ಈಗ ಚಾಲು ಮಾಡೀನಿ. ಇದು ಬಾದಾಮಿ. ಇಲ್ಲಿಂದ ಎಷ್ಟು ಸೆವೆನ್ ಕಿಲೋಮೀಟ್ರ್ ಐತ್ರಿ. ಏನು ಬನಶಂಕರಿ.
ತಗೋ, ಹೆಂಗದ ರಾಗಿ ದೋಸೆ? ಹೆಂಗದ? ರಾಗಿನೇ ಕಾಣಲ್ಲ.
ರಾಗಿನ ಕಾಣೋದು
ಹ್ಞೂ
ತಿನ್ಸ್ತಾರೆ.
ಮನ್ಯಾಗಾದ್ರೆ ಕಲರ್ ಬೇರೆ ಇರ್ತೈತಿ, ಮತ್ತು ಹೊರಗಿನ ಹಂಗೆ.
ಪಲ್ಯ ಬೇಡ.
ರಾಗಿ ಸ್ವಲ್ಪ ಐತೇನು ರುಚಿ ಐತೇನು? ಇಲ್ಲ. ರಾಗಿ ದೋಸೆ ತೊಗೊಂಬರ್ತೀನಿ. ರಾಗಿ ದೋಸೆ ಚಲೋ ಅದಾವಲ್ಲ. ಹೆಂಗದ ಗೊತ್ತಿಲ್ಲ, ಮಾಡಾಕತ್ತಾರ.
Welcome to Banashankari. ಹೌದನ್ರಿ? ಹಾಂ ಹಾಂ ಗೊತ್ತ್ರಿ.
ಹಾಂ, ಗೊತ್ತಿಲ್ಲ ಏನ್ರಿ?
ಅಲ್ಲ ನೀವು ನೋಡಿದ್ದು ಒಂದು ವಿಚಿತ್ರ ಇತ್ತು, ಅದಕ್ಕೆ ಎಲ್ಲಿ ತಪ್ಪು ಗಿಪ್ಪು ಹೇಳಿದ್ನೇನ ಅಂತೇಳಿ. ಬನಶಂಕರಿ ಎಷ್ಟೋ ವರ್ಷಗಳ ನಂತರ ಬಂದಿರು, ಬಂದೇ ಇಲ್ಲ ಹತ್ತತ್ರ.
ಎರಡು ವರ್ಷ ಆಯ್ತು. ಹೋದ ವರ್ಷ ಬಂದ, ಆಚೆ ಕಡೆ ವರ್ಷ ಬಂದಿಲ್ಲ ನಾ.
ಹ್ಞೂ ಆಚೆ ವರ್ಷದಲ್ಲಿ ಬಂದೀವಿ, ಬಂದಿಲ್ಲ ನಾವು.
ಮೊನ್ನೆ ವರ್ಷ ಬಂದಿಲ್ಲ, ಆ ಕಡೆ ವರ್ಷ.
ಇಲ್ಲ ಇಲ್ಲ ಇಲ್ಲ, ಹೊಸ ಮನೆಗೆ ಬಂದಾಗಿಂದ ಇನ್ನೂ ಬಂದೇ ಇಲ್ಲ ನಾವು.
ಹೌದು, ಮತ್ತೆ ಬಂದ್ರಲ್ಲ ಅಂತೇಳಿ.
ಇದಪ್ಪ. ಹಾಂ ನಾವು ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ ಫಸ್ಟ್ನೇ ವರ್ಷ ಬಂದಿದ್ದೀವಿ ರೀ. ಅಂದ್ರೆ ಮೂರು ವರ್ಷದ ಹಿಂದೆ ಬಂದಿದ್ದು. ಅದೇ ವಿಡಿಯೋ ಇರೋದು ಯೂಟ್ಯೂಬ್ನಾಗ ಬನಶಂಕರಿ. ಮತ್ತೆ ಬಂದಾಗ ಹಿಡ್ದ ಇಡ್ತಿದ್ವಿ ನಾವು. ಚಾಲೂ ರೀ ಬನಶಂಕರಿ ಜಾತ್ರೆ ನೋಡ್ರಿ. ಎನಿ ಟೈಮ್ ಎನಿ ಟೈಮ್ ಇರ್ತೇನ್ರಿ ಇದು ಜಾ?
ಇವತ್ತು ಸ್ಪೆಷಲ್ ದಸರಾ ಅಲ್ಲ.
ಹಾಂ ಅದಕ್ಕೆ ದಸರಾ ಅಲ್ರಿ, ಅದಕ್ಕೆ ಗದ್ದಲ ಐತಿ. ಇದು ಜಾತ್ರೆ ಇದ್ದಾಗ ಈ ಪರಿ ಇರಲ್ರಿ ಇದಕ್ಕೂ, ಇದು ಏನೋ ಅಲ್ಲ ಹಂಗಿರ್ತದೆ ಗದ್ದಲ.
ಏ, ನೀರು ಇದಾವಲ್ಲ.
ನಾನು ಬೇಗ ಬಂದೆ ರೀ. ಪಾಂಚ್ ಉಳ್ಳಾಗಡ್ಡೆ ಹಚ್ಚಿದ್ವಿ. ಹಾಂ, ಲಿಂಬೆಹಣ್ಣು ಆರ್ತಿ. ಗುಳಿ ಮಾಡೋದು ಚಂದ ಕಾಣೋದು ಕಳಸ. ಏ ಕೆಂಪಿ, ಈಗ ಬಂತ ನಿಂಗೆ ಮೂಡ ಸ್ಲೋ. ರೆಸ್ಟ್ ಮಾಡ್ತೀನಿ, ರೆಸ್ಟ್ ಮಾಡ್ತೀನಿ. ಬರ್ರಿ ಇಲ್ಲಿ ಹೊಳೆ ಐತೆ ಬಾಕನ ನೋಡು. ಹೊಂಡ.
ಗೊತ್ತಾಗಿತ್ತಂದೆ ನೀನ್ ನೋಡಿಲ್ಲ ಅಯ್ಯಪ್ಪ ಅತ್ತ ಬಿಡಿಯಪ್ಪ ಇತ್ತಗಾರ ಬಿಡಿಯಪ್ಪ ಅಂದೆ. ನಾ ಏನ್ ತಪ್ಪು ಹೇಳಿಲ್ಲ ತಂದೆ.
ಹಾಕ ಹಾಕಂದ ಟಿಕೆಟ್.
ಅಲ್ಲಿ ಅವ್ರು ಹೋಗಿಂದ ಐವತ್ತು ರೂಪಾಯಿ ಕೆಡ್ಕಾಯ ಅಂದಿಲ್ಲ ನಿಮ್ಮ ಅಕ್ಕ ಬೈದಕ್ಕಾರಲ್ಲ ಅವ.
ಹ್ಞೂ ಹೋಗೋಣ ಬರ್ರಿ. ಟಿಕೆಟ್ ತಗೋಬೇಕನ? ಹೌದು, ಇಪ್ಪತ್ತೈದು ರೂಪಾಯಿ ಟಿಕೆಟ್ ಐತಿ.
ನೋಡ್ರಿ, ನಾವೀಗ ಬಾದಾಮಿ ಗುಹೆ ಎಲ್ಲ ನೋಡಕ್ಕೆ ಬಂದ್ವಿ. ಅಲ್ಲಿ ಕೌಂಟ್ರ್ ಇತ್ತು, ಟಿಕೆಟ್ ತೊಗೊಂಡ್ವಿ ನಡ್ರಿ.
ಡಿಸೈನ್ ಡಿಸೈನ್ ರಾಜ ಮಹಾರಾಜರ ರಾಜ
ಚಂಡ ಕಡಬಿಟ್ರು
ಹ್ಮ್ ಫೇಸ ಹೋಗೈತಿ.
ಅವ್ರು ಎದ್ರಲ್ಲಿ ಹಾಳು ಮಾಡಿದ್ದಾರೆ, ಹಾಳು ಮಾಡೋದಾಗ.
ಬರ್ತಾ ಅಲ್ಲಿ ಮುಂದದ ಅದು ಏಕಶಿಲೆ ರೀ. ಇವೆಲ್ಲ ಏಕಶಿಲೆ ಕಂಬಗಳ.
ಹ್ಞೂ
ಹ್ಮ್
ಒಂದ ಕಲ್ಯಾಣ ಆಗ್ಯಾವ ಅಂತ.
ಇಷ್ಟು ಪಿಲ್ಲರ್ಸ್ ಒಂದೇ ಇಲ್ಲಿ ನೋಡ್ರಿ, ಗಣೇಶ ಸ್ವಲ್ಪ ಅದ್ರಾಗೈತಿ, ಒಂಚೂರು ಗಣೇಶ ಅಂತ.
ಹ್ಞೂ
ಶಿವಲಿಂಗ ಐತಿ ಇಲ್ಲಿ ಒಳಗೆ. ಅದಕ್ಕೆ ನಂದಿ ಅದ.
ಹ್ಞೂ ಶಿವನೇನು ಮಾಡೋಕ್ಕಾಗಿಲ್ಲೇನು? ಡಿಸೈನ್ ಅದ್ರಾಗ ಒಂಥರ.
ಬಾದಾಮಿ ಐಹೊಳೆಯ ಚಂದ್ರನ ತೂಕ ಮಾಡು ಅಂತೇಳಿ ಇದಕ್ಕೆ
ಹ್ಞೂ
ಕಟ್ಟಡಗಳಿಗೆ ವಾಸ್ತುಶಿಲ್ಪಕ್ಕೆ ಪ್ರಸಿದ್ಧಿ ಬಾದಾಮಿ ಐಹೊಳೆ. ಹಾಂ ಹೌದು, ಹಾಂ, ರುದ್ರಾಕ್ಷಿ ದೇವಸ್ಥಾನ ಅಲ್ಲ ರುದ್ರಾಕ್ಷಿ ಅಷ್ಟು ಅದ ಅದು ಕಂಬ, ಕಂಬ ರುದ್ರಾಕ್ಷಿ.
ರುದ್ರಾಕ್ಷ ಡಿಸೈನ್ ಅನ್ಸುತ್ತಲ್ಲ. ಹಾಂ, ಮ್ಯಾಲೇನು. ಹ್ಞೂ
ಏನ್ ಮಾಡಲ್ಲ ಕೈಯಾಗ ಏನಾಯ್ತು?
ಇದೇ ನೋಡಿ ಇಲ್ಲಿ ಕೊಟ್ರಲಿ ಕೋಳಿ ಹುಂಜ ಅನ್ಸುತ್ತೇನೆ.
ಅಲ್ಲ, ಒಟ್ಟು ಏನೋ ಪಕ್ಷಿ ಅದು.
ರಾಜ
ಎಷ್ಟು ಚಂದ ಐತೆ ನೋಡ್ರಿ ಅದು.
ಹಸು ನೋಡಿ ಎಷ್ಟು ಚಂದ ಮಾಡಿರೋದು ಅವಾಗ.
ಹ್ಮ್ ಏಯ್ ಹಿಂಗ ಅದು ಇದು ಇರಲ್ಲ, ನಂದು ಇರಲ್ಲ.
ನಂದೇನು ಹಸು
ಇತ್ತಾಗ ನೋಡ್ರಿ, ಫೇಸ್ ಐತೆ ಅದು. ಹಿಂಗ್ ನೋಡ್ರಿ ದೇವ್ರ ಅದು.
ಹೆಂಗೆ ದೇವರ ಸರ್ಪದ
ಇತ್ತಾಗ ಬಾ, ಹಿಂಗ್ ಹಿಡಿ. ಮುಖನ ಐತೆ ನೋಡಿ ಹಿಂದ, ವಾಸುಕಿ ಇರ್ಬೇಕು.
ಶಿವನ್ ಟೆಂಪಲ್ ಒಳಗೆ ಈ ಥರ ಹಾವಿಂದು ಮತ್ತು ನಂದಿದು ಭಾಳ ಇರ್ತೈತಿ.
ಹ್ಮ್ ದೇಶ ಅಷ್ಟೊಂದು.
ಯಾರು ಬುದ್ಧಿ ಇಲ್ಲ, ರಕ್ಷ ರಕ್ಷಣೆ ಮಾಡ್ಕೊಳಷ್ಟು ಬುದ್ಧಿ ಇರಲ್ಲ ಅವ್ರಿಗೆ ಅಂತೇನು.
ಹ್ಮ್
ಹಾಯ್ ಬಂದು ಕಸ್ಕೋತಿ ಏನು?
ಬಾಳ ನಡಿ.
ನೋಡ್ಕೊಂಡು ನಡಿ ಚಪ್ಪಲಿ ಅಂತ. ಯಜಮಾನ್ರೆ, ಫೋರ್ತ್ ಸ್ಟ್ಯಾಂಡರ್ಡ್ ಇದ್ದಾಗ ಸ್ಕೂಲಿಂದ ಟ್ರಿಪ್ಪಿಗೆ ಕರ್ಕೊಂಡಿದ್ರ ಇಲ್ಲಿ?
ಹ್ಞೂ ಹಾಂ.
ನಾನು ಒಂದು
ಹೇ, ಏನಪ್ಪಾ ಬ್ರಷ್ ಮಾಡ್ತೀನಾ? ಬ್ರಷ್ ಮಾಡ್ತಿ? ಏನು ಪೋಸಪ್ಪ ನಿಂದ?
ಯಜಮಾನ್ರು ಬರ್ಲಿಲ್ಲ ರೀ. ಎರಡಕ್ಕೆ ನೋಡಿ ಕುತ್ಕೊಂಡ್ರೆ ಎರಡ ಗುಹೆ ನೋಡಿ ಎಲ್ಲ ಕಾಲು ನೋವು ಐತೆ ಅವ್ರಿಗೆ. ನಾವು ಬಂದೀವಿ ಫುಲ್ ಮೇಲೆ. ಇಲ್ಲಿ ನೋಡ್ರಿ ಎಷ್ಟು ಚಂದ ಐತಿ ಬಾದಾಮಿ. ಇದು ಚಂದ ತೂಕ ಮಾಡಕ್ಕೆ ಸಾಲದು, ಪದಗಳೇ ಇಲ್ಲ, ಅಷ್ಟು ಚಂದ ಐತಿ. ಏ ಮನ್ವಿತ, ಇಲ್ಲಿ ಬಾರೋ, ಅಲ್ಲಿ ನೋಡೋಣ. ಎಲ್ಲಿ ಹೊಂಟಿದಿ? ಅಲ್ಲಿ ಒಳಗೆ ಒಂದು ನಡಿ. ಇರ್ಲಿ ಬಾ, ಎಲ್ಲರೂ ಹೋಗಿಲ್ಲ.
ಎಲ್ರು ಹೋಗ್ಯಾರ, ಫುಲ್ ಒಳಗ್ ಹೋಗಿಲ್ಲ.
ಇಲ್ಲಿ ನೋಡ್ರಿ.
ಎಕ್ಸ್ಕ್ಯೂಸ್ ಮೀ, एक मिनट एक मिनट, हमारा
ಮನ್ವಿತ ಬಾಯ್.
ಇದು ರೂಕ್ ಕಂದ, ಅಲ್ಲೋ ನೋಡೋ ನೀ ಕಂಬ ಹೋಗು.
ಏ ಬರ್ರಿ, ಬಡ ಬಡ, ಇನ್ನು ಭಾಳ ಹತ್ತದೈತಿ, ಆಗಂಗೆ ಇಲ್ಲ ಮತ್ತೆ ಇಲ್ಲೇ ನಿಂದಿರ್ತೀರಿ.
ಏನು ಮಾಡಿ ಬಂದ ಮೇಲೆ ಹೋಗಿಲ್ಲಿ
ದೊಡ್ಡದೈತಲ್ಲಿ
ನರಸಿಂಹಸ್ವಾಮಿ ಅಲ್ಲಿ ಅದಾನ.
ಎರಡು ಸೇಮ್ ಇಲ್ಲಿ ಎರಡು ಸ್ಟ್ಯಾಚು ಅದಲ್ಲ, ಇದು ಸ್ಟ್ಯಾಚುನ ಅದಾವು.
ಹಾಂ ಹಾಂ ಅಲ್ಲ
ಅದು ಇದಕ್ಕೂ ದೊಡ್ಡದೈತೆ ಅದು.
ಹ್ಞೂ ಹ್ಞೂ ನಂಗೆ ಕಾಲು ನೋವು ಐತ್ರಿ, ನಾ ಮ್ಯಾಲೆ ಹತ್ತಲಿಲ್ಲ.
ಚಂದ ಐತೆ ಅದು ಮೇಲ್ ಪ್ಲೇಸ್.
ಮನೆ ಬರ್ಕೊಂಡು ಹೋಗೋದು.
ಹ್ಮ್ ಮನೆ
ಎಷ್ಟು ಗದ್ದಲ ಐತೆ ನೋಡ್ರಿ, ಎಲ್ಲ ಬರತ್ತಾರ.
ಹಾ, ಅಪ್ಪ ಅಲ್ಲ, ಎಲ್ಲರೂ ಬರತ್ತಾರ. ಆಲ್ಮೋಸ್ಟ್ ಇಲ್ಲಿ ಯಾರು ಇಲ್ಲ, ಹೊರಗಿನ ಜಾಸ್ತಿ ಅದ.
ಹ್ಞೂ
ಹಾ,
ಟ್ರಿಪ್ ಹೊಂಟಾರನ ಆಂಜನೇಯ ಎಲ್ಲ ಎಲ್ಲ ಮಗೆ ಸರಿ ಟ್ರಿಪ್ ಹೊಂಟಾರ ಟೂರಿಸ್ಟ್ ಗಾಡಿ ಮೇಲೆ ಐತ ನೋಡ್ರಿ. ಚಲೋ ನಡಿ. ನೋಡ್ಲಿ ಕಾರ್ ನೋಡ ಮೇಲೆ ಮೇಲೆ ಇದೆ.
ಈಗ ನೋಡ್ರಿ ಅಲ್ಲಿಂದ ಗುಹೆ ಎಲ್ಲ ನೋಡ್ಕೊಂಡು ಬಂದ್ವಿ. ಮೂರ ಗುಹೆ ನೋಡಿದ್ವಿ, ಮೇಲೆ ಹೋಗ್ಲಿಲ್ಲ. ಯಜಮಾನ್ರಿಗೆ ಹತ್ತಕ್ಕೆ ಆಗೋಲ್ದು, ಕಾಲು ನೋವು ಐತಲ್ರಿ. ಹಾಗಾಗಿ ಇನ್ನು ನೋಡೋಂಥ ಜಾಗ ಜಾಸ್ತಿ ಐತಿ, ಬಾದಾಮಿ ಮುಗ್ಯದೇ ಇಲ್ಲ. ಹಾಗಾಗಿ ಬಂದ್ವಿ. ತನು ಕಿರಿಕಿರಿ ಭಾಳ ಕೊಡತ್ತಿದ್ರು ನೇರಾಡಿಕೆ ಅಂತೇಳಿ ನಾವು ನೀರಿಲ್ಲ ಮೇಲೆ ಹೋಗ್ಬಿಟ್ಟಿವಿ. ಹಾಗಾಗಿ ಬಂದಿರಿ, ಬಂದು ಇಲ್ಲಿ ಎಳ್ನೀರು ತೊಗೊಂಡು ಕುಡ್ಸಾಕತ್ತೀವಿ. ನೋಡ್ಬೇಕು ಈಗ ಮುಂದಿನ ಪ್ರಯಾಣ ಎಲ್ಲಿಗೆ ಅಂತೇಳಿ. ಬೇಕಾ ಸ್ವಲ್ಪ? ಇಲ್ಲ ಅರ್ಧ ಐತಿ ಇಡ್ರಿ. ಅಯ್ಯೇ ಸೋಂದ್ರಿ ಕೆಂಪಿ ನೋಡ್ರಿ, ಸೂಪರ್ ಐತಾ? ಹ್ಞೂ ಸರಿ. ಹೋಲಿ ಹುಳಿ ಇರ್ತಾವಲ್ಲೇ ಎಳ್ನೀರೆಲ್ಲ? ಸ್ವೀಟ್ ಐತಿಲ್ಲ?
ತಪ್ಪದ ಸ್ವೀಟ್ ಇಲ್ಲ ಅದು.
ಸೊಪ್ಪ ಇದೆ, ಎಳೆ ಇದ್ದಂಗೆ ಅದಾವ ಇನ್ನು ಕಾಯಿ ನೋಡಲ್ಲಿ.
ಏ ಕ್ಯಾಪ್ ಹಾಕೋರ್ ರೆಡಿ
ಇಲ್ಲಿಂದ ಇಷ್ಟು ಹತ್ತಿರ ಇದ್ದವ್ರಿಗೆ ಅಂತೂ ಹೆಸ್ರೇ ನೋಡಿರ್ತಾರೆ ನಾವು ಹೋಗಿ ಹೋಗಿ ಪ್ಲೇಸ್ನ.
ಮಾಡ್ತಿರ್ತಾರೆ ಮೊದ್ಲು ಹೋಗಿ ಬಿಡು.
ಹೌದನಾ? ನಾವು ಹೊಂಟಿದ್ವಿ ವಾಪಸ್ ಬಾಗಲಕೋಟೆಗೆ, ಮಳೆ ಬಂತು. ಇಲ್ಲೇ ಸ್ವಲ್ಪ ಒಂದು ಯಾವುದೋ ಬಿಲ್ಡಿಂಗ್ ಕಾಣಿಸ್ತು ಇಲ್ಲೇ.
ಬಿಲ್ಡಿಂಗ್ ರೈಲ್ವೆ ಸ್ಟೇಷನ್ ಹಿಂದೆ ಬ್ರಿಡ್ಜ್ ಎಲ್ಲ ನಡೆಯಾಕ್ತಿಲ್ಲ, ಬ್ರಿಡ್ಜ್ ಕಟ್ಟಾಕತ್ತಾರ ರೈಲ್ವೆ ಸ್ಟೇಷನ್ ಹಿಂದೆ.
ಹೌದನ? ಹಾಂ, ಇಲ್ಲ ಚಾಟ್ ಅದ ಐತ್ರಿ, ಇಲ್ಲೇ ಬಂದು ನಿಂತ್ವಿ.
ತಿಕ್ಕಿ ಸೊಪ್ಪು ಇದೆ ನೋಡಿ, ಹೌದನ? ಗಾಯಕ್ಕೆ ಭಾರಿ ಔಷಧ
ಹೌದನ? ಎಷ್ಟೈತಲ್ಲ ಇಲ್ಲಿ?
ತಿಕ್ಕಿ ಸೊಪ್ಪು ಅಂತಾರೆ ಅದು.
ಹ್ಞೂ, ಟಿಕ್ಕಿ ಸೊಪ್ಪು ಕೇಳಿ ನಾನು ಕೇಳಿ.
ಹ್ಞೂ ಕೇಳಿ
ಹೌದಾ? ಅಲ್ಲಿ ನೋಡಿ ಮತ್ತೆ.
ಹೌದು.
ಹೌದಾ? ಅದ ರೀ, ಭಾಳ ಮನೆ ಮದ್ದಿದು ಔಷಧಿ ಭಾಳ. ಗಾಯಕ ಪಾಯಕ್ಕೆಲ್ಲ ಹಚ್ತಿದ್ರು. ಕೆಂಪಿ ನಮ್ಮ ಕೆಂಪಿ ಮಕ್ಕಳಾಗತ್ತಿತ್ತು ದಣೇ ನಿದ್ದೆ ತಗತಿತ್ತು. ಇದು ಮಳೆ ಬಂದ್ಬಿಡ್ತು. ಮಾಡ ಇದು ಭಾಳ ಐತೆ ಮಳೆ, ಇದು ನೋಡ್ಬೇಕು. ಸ್ಟೇಷನ್ ರೀ ಮಗ್ಲ.
ಬಂದ್ರಿ ಬನ್ನಿ ಬಂದು ಜೋರು ಜೋರು ಒಂದು ಹನಿ ಮಳೆಲ್ಲ ಚೊಕ್ಕ ಐತಿ ಇಲ್ಲಿ. ಈಗ ಒಂದು ಕಿಲೋಮೀಟ್ರ್ ಹಿಂದ್ಗಡೆ
ಫುಲ್ ತೋರ್ಸ್ಕೊಂಡಿರಿ. ಅಲ್ಲಿ ನಿಂತಿದ್ವಲ್ಲ, ಅಲ್ಲಿ ಹನಿ ಇತ್ತು, ಸ್ವಲ್ಪ ನಿಂತಂಗ ಆತಂತ ಮುಂದಕ್ಕೆ ಬರತ್ಲೆ ರಪ್ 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 ರಪ್
ಅದೇ ನೋಡ್ರಿ ಗಾಡಿ ಎಲ್ಲ ತೋರಿಸ್ಕೊಂಡು ಕಾಲೆಲ್ಲ ನಮ್ಮ ಮತ್ತೆ ಗಾಯ ತೊಯ್ತಿರೋದು ಹುಡುಗರು ತೋರಿಸ್ಕೊಂಡು. ಒಂದು ಕಿಲೋಮೀಟ್ರಿಂದ ಸಣ್ಣಗೆ ಹನಿ ಇತ್ತು, ಆ ಕಡೆ ನಿಂದಿರ್ಲಿ ಒಂದು ಜಾಗ ನಿಂತಿದ್ವಿ. ಹೋದ್ ಬಿಡೋಣ ಮುಂದೆ ಬಂದ್ವಿ. ಮುಂದೆ ಬರೋಣ ಒಂದೇ ಕಿಲೋಮೀಟ್ರ್ ಕಡೆ ನೆತ್ತಿ ಮ್ಯಾಗ ಮಾಡ ಒಂದೇ ಕಡೆ ಆಗೈತೆ ನೋಡ್ರಿ ಮಳೆ. ಇರುನ್ ಗಾಬರಿ ಅಲ್ಲಿ ದಬಾ ದಬಾ ನೀರು ಹರಿದು ಇಷ್ಟು ಫೋನ್ ಎಲ್ಲ ಎರಡು ತೆಗೆದು ನಾವು ಡಿಕ್ಕಿ ಒಳಗೆ ಇಟ್ಟಿವಿ.
ಹಾಂ ನೋಡ್ರಿ ಕಾಲು ನೀರು ಬಟ್ಟೆ ಎಲ್ಲ ತೊಯ್ದೈತೆ ನಂದದ್ದು.
ಆಶ್ಚರ್ಯ, ನಂಬಕ್ಕಾಗ್ತಿಲ್ಲ. ಒಂದು ಕಡೆ ಆರ ಒಂದು ಕಡೆ ಮಳೆ ಇಲ್ಲ.
ಹಾಂ, ಕಲಿಕಾಲ
ಯಾವೆಲ್ಲ ಅಷ್ಟೇ, ಒಂದೊಂದು ಕಡೆ ಹಂಗೆ ಆಗಿತ್ತು ಒಂದು ಮಳೆ.
ಥಂಡಿ ಹತ್ತಿ ಬಿಡೈತ್ರಿ ಹೆಂಗಪ್ಪ ಇರ ಬಟ್ಟೆ ಎಲ್ಲ ಫುಲ್ ತೊಯ್ತು ನಂದು. ಪ್ಯಾಂಟ್ ಗಿಂಟ್ ಎಲ್ಲ ಒದ್ದಿ.
ಹ್ಞೂ ನೀ ಏನು ತೋರ್ಸ್ಕೊಂಡಿಪ್ಪ? ತೆಪ್ಪಿ ತೆಪ್ಪಿ ತುಂಬೈತಿ.
ಇಲ್ಲ, ಅವರಿಬ್ರು ಬೆಚ್ಚಗದಾರ ಸ್ವಲ್ಪ.
ಹ್ಞೂ ಹಂಗೆ ತೋರ್ಸ್ ನಾನು ನಾ ಏನು ತೋರ್ಸ್ಕೊಂಡಿಲ್ಲ.
ಹಂಗೆ ನೀವು ತೋರೆ ಈ ಟವಲ್ ಡಿಕ್ಕಿ ಇಟ್ಕೊಂಡಾರಿ, ತೆಗಿಬೇಡಿ, ತಬರಿ ಗಾಡಿ ಬಂದು ಎರಡು ಬಂದು ತನ್ನ ಮನ ಬಾ.
ನಿನ್ನೆ ಲಾಗಲ್ಲಿ ನೋಡ್ರಿ ಒಂದು ನಾವು ಎರಡು ಮೂರು ದಿವಸದಿಂದ ಸ್ವಲ್ಪ ಸಣ್ಣ ಪುಟ್ಟ ವಿಷಯಗಳಿಗಾಗಿ ಜಗಳ ಆಗೈತೆ ರೀ. ಯಾಕಂದರೆ ಕೆಲಸ ಮಾಡಿಸೋಲಾಗಿ ಆಮೇಲೆ ಸೀರೆ ಬಿಸ್ನೆಸ್ ಮಾಡೋಕೆ ಮಾಡೋಕತ್ತಾಗಿಂದ ಸ್ವಲ್ಪ ಬಿಜಿನೇ ಇರ್ತಾಳ್ರಿ ಮನೆ ಕಡೆ, ಸ್ವಲ್ಪ ಅಡುಗೆ ಕೆಲಸ ಎಲ್ಲ ಗಮನ ಕೊಡೋದು ಕಮ್ಮಿ. ಹಾಗಾಗಿ ನಾನು ಸ್ವಲ್ಪ ಸಿಟ್ಟು ಮಾಡ್ಕೊಂಡಿದ್ದೆ, ಒಂದು ಎರಡು ದಿವಸ ಮಾತು ಬಿಟ್ಟಿದ್ವಿ. ಆಮೇಲೆ ನನ್ನ ಕಾಲು ಒಂದು ನೋವಿತ್ತಲ್ರಿ, ಹಾಗಾಗಿ ರೆಸ್ಟ್ ಮಾಡ್ಬೇಕಂತ ಮನ್ಯಾಗ ಇದ್ನಿ ಕರೆ. ಮನ್ಯಾಗಿದ್ದು ಒಂದಿನ ಪೂರ್ತಿ ರೆಸ್ಟ್ ಮಾಡಿದ್ರೆ ಮತ್ತೊಂದು ದಿವಸ ನನಗೆ ಏನೋ ಬೇಜಾರು ಅನ್ಸು. ಮಕ್ಕಳನ್ನ ಈ ಸಲ ಸೂಟಾಗಿ ಎಲ್ಲಿ ಕರ್ಕೊಂಡು ಹೋಗಿಲ್ಲ ರೀ, ಅವ್ರ ಅಜ್ಜ ಅಜ್ಜಿ ಊರಿಗೂ ಕರ್ಕೊಂಡು ಹೋಗಿಲ್ಲ, ಮತ್ತು ಈ ಸಲ ಎಲ್ಲಿ ಟ್ರಿಪ್ ಹೋಗಲೇ ಇಲ್ಲ ನಾವು. ಹಾಗಾಗಿ ನಾನು ಅವ್ರಿಗೆ ಏನೇನು ಹೇಳಿಲ್ಲ ರೀ, ಬೆಳಗ್ಗೆ ಬೇಗ ಎದ್ದ ತಕ್ಷಣ ರೆಡಿ ಆಗಿರಿ ಅಂತಂದೆ. ಒಂದೇ ಮಾತಿಗೆ ರೆಡಿ ಆದರು. ಅವಾಗ ನಾನು ಮಾತಾಡ್ಸ್ಕೊಂಡೆ ಶಿಲ್ಪಾಗ. ಒಟ್ಟಲ್ಲಿ ಖುಷಿ ಖುಷಿಯಾಗಿ ಇಲ್ಲೇ ಒಂದು ಬಾದಾಮಿಗೆ ಟ್ರಿಪ್ ಹೋಗಿ ಬಂದು ನೋಡಿರಿ. ನೋಡಿದ್ರಲ್ಲ ಎಷ್ಟೊತ್ತು ವಿಡಿಯೋನ.
ಅವ್ರಿಗೆ ಒಂಚೂರು ಸುಳು ಕೊಟ್ಟಿದ್ದಿಲ್ಲ ನಾನು. ಮೊಮ್ಮಕ್ಳಿಗೆ ಒಂದೇ ಸಲ ಬೆಳಗ್ಗೆ ಎದ್ದು ರೆಡಿ ಆದ ರೆಡಿ ಆದ ತಕ್ಷಣ ರೆಡಿ ಆದರೆ ನಾನು ಮಾತಾಡ್ಸ್ಕೊಂಡೆ. ಇಬ್ಬರು ರಾಜ ರಾಜಿ ಆದ್ವಿ, ಖುಷಿ ಖುಷಿಯಾಗಿ ಹೋಗಿ ಬಂದ್ವಿ. ನಮ್ಮ ಮನ್ವಿತಗೂ ತನು ಇಬ್ರಿಗೂ ನಾವು ಬಾದಾಮಿ ತೋರಿಸಿರಲಿಲ್ಲ ರೀ, ಬೇರೆ ಬೇರೆ ಕಡೆ ಹೋಗಿ ಬಂದ್ವಿ. ಇಲ್ಲೇ ಮಗ್ಗಲಾಗಿದ್ದು ಬಾದಾಮಿ ಹೋಗಿರಲಿಲ್ಲ, ಹಾಗಾಗಿ ಬಾದಾಮಿ ಟ್ರಿಪ್ ಮುಗಿಸ್ಕೊಂಬಂದ್ವಿ ನೋಡಿರಿ. ಖುಷಿ ಆಯ್ತು, ನನಗೂ ಭಾಳ ಖುಷಿ ಆಯ್ತು. ಸರ್ಪ್ರೈಸ್ ಆಗಿ ಒಂದು ಸಣ್ಣ ಟೂರ್ ಟ್ರಿಪ್ ಆತು ರೀ. ಮನ್ಯಾಗ ಹೆಂಡತಿ ಆದವ್ರಿಗೆ ಜಗಳ ಆದಾಗ ಏನಾರ ಒಂದು ಡ್ರೆಸ್ ಆಗಲಿ, ಏನೋ ಒಂದು ಕೊಡ್ಸೋದಾಗಲಿ, ಎಲ್ಲಾರ ಕರ್ಕೊಂಡು ಹೋಗೋದಾಗಲಿ ಮಾಡಿದ್ರೆ ಬೇಗ ರಾಜಿ ಆಗ್ಬಿಡ್ತಾರೆ. ಹೌದಿಲ್ಲ ರೀ? ಹೆಣ್ಮಕ್ಳಿಗೆ ಈ ಥರ ರಾಜಿ ಮಾಡೋ ಟ್ರಿಕ್ಸ್ ನೋಡಿರಿ. ಬೆಳಗ್ಗೆನೇ ಹೆಸ್ರು ಕಾಳು ನೆನೆ ಹಾಕಿ ಹೋಗಿದ್ಲು ರೀ ಬಾದಾಮಿಗೆ ಹೋಗ್ಬೇಕಾದ್ರೆ. ಬಂದ ತಕ್ಷಣ ಮಿಕ್ಸಿ ಮಾಡಿ ಪಟ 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 ಹಾಕ್ಕೊಟ್ರು. ಹಸಿವಾಗಿತ್ತು, ಯಾಕಂದ್ರೆ ಬೆಳಗ್ಗೆಲ್ಲ ನಾಷ್ಟ ಮಾಡಿದ್ವಲ್ಲ ರೀ ನಾವು. ಬಂದ ತಕ್ಷಣ ಬಿಸಿ ಬಿಸಿ ಪಡ್ಡು ತಿಂದ್ವಿ, ಹೊಟ್ಟೆ ತುಂಬ ಖುಷಿ ಆಯ್ತು.
ಮಸಾಲೆ ಪಡ್ಡು ಅಂತಲೇ ಹೇಳ್ಬೋದು. ಸಕ್ ಸಖತ್ತಾಗಿ ಹಸ್ಕೊಂಡ್ಬಿಟ್ಟಿದ್ರು ಅವರು. ಬೆಳಿಗ್ಗೆ ಹತ್ತು ಗಂಟೆಗೆ ನಾಷ್ಟ ಮಾಡಿದ್ರಲ್ಲ, ನಾವು ಬಂದು ಕಿರಿಕಿರಿ ಕೊಡಾತಿದ್ರು ಇಬ್ಬರೂ. ಹಾಗಾಗಿ ಇದನ್ನ ಮಾಡ್ಬಿಡ್ತೀನಿ ಅಂತೇಳಿ ಫ್ರೆಶ್ಶಾಗಿ ಬಿಸಿ ಬಿಸಿ ಪಡ್ಡು ಮಾಡ್ಕೊಡತ್ತೀನಿ ರೀ. ತಿನ್ನಾಕತ್ತಾರ ಕುತ್ಕೊಂಡು. ಒಂದು ಸುತ್ತ ಕೆಲವೊಂದಕ್ಕೆ ಅಷ್ಟಕ್ಕೆ ಭಾಳ ಬಿಸಿ ಬಿಡ್ದಿರಲ್ರಿ, ಅವನ್ನ ಮಿಡ್ಲ್ ಹಾಕ್ತೀನಿ ನಾವು ಹೊಳ್ಳಿ ಒಂದು ಮೂರು ಮಿಡ್ಲಿನ ಹೋಳ್ಗೆ ಹಾಕಿರ್ತೀನಿ. ಇದು ಒಂದು ಸ್ವಲ್ಪ ಕಲರ್ ಚೇಂಜ್ ಆದಮೇಲೆ ತೆಗಿತೀನಿ. ಒಂದೊಂದು ಸರಿ ಹಿಂಗೆ ಆಗಿರ್ತಾವೆ, ಸಣ್ಣ ಇಟ್ಟಿರ್ತೀವಲ್ಲ ಅವಾಗ ಹಿಂಗಾಗಿರ್ತಾವೆ. ಭಾರಿ ಮಸ್ತಾಗಿ ಪಡ್ಡು ಮಾತ್ರ. ಇದಕ್ಕೆ ಕ್ಯಾರೆಟು ಉಳ್ಳಾಗಡ್ಡಿ ಎಲ್ಲ ಹಾಕ್ಯಾರ ಯಜಮಾನ್ರು, ಹೆಚ್ಚಿಕೊಟ್ರು ಉಳ್ಳಾಗಡ್ಡಿ ಎಲ್ಲ. ಮಸಾಲೆ ಪಡ್ಡು ಅಂತಲೇ ಹೇಳ್ಬೋದು. ಸಕ್ ಸಖತ್ತಾಗಿ.